ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Kannada Nadina Panchayithigalu T V YouTube channel. ಸ್ನೇಹಿತರೆ, ಬದುಕಲ್ಲಿ ಬರುವ ಸಮಸ್ಯೆಗಳು ನಮಗವು ಪಾಠಗಳು. ಈ ವಿಷಯವಾಗಿ ಮಾತನಾಡೋಣ. ಅದಕ್ಕಿಂತ ಮೊದಲು ನೀವೇನಾದರೂ ಮೊದಲು ಸಲ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಆಗುವುದನ್ನು ಮರಿಬೇಡಿ ಅಂತ ಕೇಳ್ಕೊಳ್ತಾ ಬನ್ನಿ ಸ್ನೇಹಿತರೆ, ವಿಚಾರನ ಚರ್ಚೆ ಮಾಡೋಣ. ವೀಕ್ಷಕರೇ, ಅದೇಕೋ ಗೊತ್ತಿಲ್ಲ, ಕಾಡುವ ನೆನಪುಗಳ ಮಧ್ಯೆ ಬೇಸರಿಕೆಯನ್ನು ಹಂಚಿಕೊಳ್ಳುವಾಗ ಒಂದಿಷ್ಟು ಕಣ್ಣೀರು ಬಂದರೆ ನಮ್ಮನ್ನು ನಂಬಿಕೊಂಡವರಿಗೆ ಅದೆಷ್ಟು ನೋವಾಗುತ್ತದೆ ಎಂದು ಹತ್ತಿರದಿಂದ ಕಂಡವರಿಗೆ ಗೊತ್ತಾಗುತ್ತದೆ. ಬದುಕಲ್ಲಿ ಏರಿಳಿತಗಳು ಸರ್ವೇ ಸಾಮಾನ್ಯ. ಆದರೆ ಬದುಕೇ ಹೀಗೆ ಆಗುತ್ತೆ ಎಂದು ತೀರ್ಮಾನ ತೆಗೆದುಕೊಳ್ಳುವುದು ತಪ್ಪಾಗುತ್ತದೆ. ಕ್ಷಣದ ತೀರ್ಮಾನ ಬದುಕನ್ನು ಬದಲಾಯಿಸಬಹುದು, ಬದುಕನ್ನು ಗುರಿ ಮುಟ್ಟಿಸಬಹುದು, ಬದುಕನ್ನು ಅಂತ್ಯ ಮಾಡಬಹುದು. ಆದರೆ ನಾವು ತೆಗೆದುಕೊಳ್ಳುವ ತೀರ್ಮಾನ ನಮ್ಮ ಕೈಯಲ್ಲಿದೆ. ಯಾವುದೇ ಸಮಸ್ಯೆ ಎದುರಾದರೂ ಯಾವುದಕ್ಕೂ ಜಗ್ಗದೆ ಬಗ್ಗದೆ ಮುನ್ನುಗ್ಗಬೇಕು. ಯಾಕೆಂದರೆ ನಮ್ಮ ಜೊತೆಗಿರುವವರು ನಮ್ಮ ನಮ್ಮನ್ನು ಸದಾ ಒಳಿತಾಗಲಿ ಅಂತ ಬಯಸ್ತಾರೆ ಅನ್ನುವುದನ್ನು ಅತಿ ಹತ್ತಿರದಿಂದ ಕಂಡಂಥ ಸಂದರ್ಭ ಇಂದು. ಯಾಕಂದರೆ ಬೇರೆ ಯಾರೋ ನಮಗೇನೋ ತೊಂದರೆ ಕೊಟ್ಟರು ಎನ್ನುವುದನ್ನಾಗಲಿ, ಅಥವಾ ಯಾರಿಂದಲೂ ನಮಗೆ ತೊಂದರೆ ಆಯಿತು ಎನ್ನುವುದಾಗಲಿ, ಅಥವಾ ಇವರು ನನ್ನಿಂದ ಉದ್ಧಾರ ಆಗಿದ್ದರು ಇವರಿಂದ ನಮಗೆ ತೊಂದರೆ ಆಯಿತು ಎನ್ನುವುದಾಗಲಿ, ಇವು ಯಾವನ್ನು ನಾವು ಮಾತನಾಡಬಾರದು. ಬದುಕಿಗೆ ಏನು ಬೇಕು ಅಷ್ಟನ್ನು ನಾವು ಕ್ರೋಢೀಕರಿಸಿಕೊಳ್ಳಬೇಕು, ಅದರಲ್ಲಿ ನಮ್ಮ ಬದುಕನ್ನು ನಿಭಾಯಿಸಬೇಕು. ಯಾಕಂದರೆ ನಮಗೆ ಬೇಕಾಗಿರುವುದನ್ನು ಪಡೆದುಕೊಳ್ಳೋದಕ್ಕೆ ಶ್ರಮ ಪಡಬೇಕೇ ಹೊರತು ಹುಡುಕಾಡಬಾರದು. ಹುಡುಕಾಡುವುದರಿಂದ ಹುಡುಕುತ್ತಲೇ ಇರಬೇಕಾಗುತ್ತದೆಯೇ ಹೊರತು ಕ್ರೋಢೀಕರಿಸಲಿಕ್ಕೆ ಸಾಧ್ಯವಿಲ್ಲ. ಇದ್ದದ್ದನ್ನು ಕಳೆದುಕೊಂಡು ನಂತರ ಪರದಾಡಿದರೆ ಅದಕ್ಕೆ ಬೆಲೆಯಿಲ್ಲ. ಇರುವಾಗಲೇ ಅದಕ್ಕೇನು ಉಳಿತಾಯ ಮಾಡಲಿಕ್ಕೆ ಸಾಧ್ಯವೋ ಅಷ್ಟನ್ನು ಮಾಡಿಕೊಂಡು ಬದುಕನ್ನು ನಿಭಾಯಿಸಿಕೊಂಡು ಹೋಗಲಿಕ್ಕೆ ಸಾಧ್ಯ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಂದು ವಿಷಯ ನಿಮ್ಮ ಗಮನಕ್ಕೆ ತರೋದೇನೆಂದರೆ, ಏನೇ ಇರಲಿ ಯಾವುದೇ ಇರಲಿ, ಯಾರು ನಮ್ಮವರಲ್ಲ, ಎಲ್ಲರೂ ನಮ್ಮವರೇ. ಆದರೆ ನಮ್ಮವರು ಎನ್ನುವ ಪಟ್ಟಿಯಲ್ಲಿ ಅವರು ತೋರಿಸುವ ಉದಾರತನದಲ್ಲಿಲ್ಲ, ಅವರು ನಮ್ಮ ಸಮಸ್ಯೆಗೆ ಸ್ಪಂದಿಸುವುದರಲ್ಲಿಲ್ಲ, ನಮ್ಮ ಸಮಸ್ಯೆಯನ್ನು ನೋಡಿಕೊಂಡು ಅವರ ಸಮಸ್ಯೆ ಎಂದುಕೊಂಡು ನೊಂದುಕೊಳ್ಳುತ್ತಾರಲ್ಲ, ಅವರೇ ನಮ್ಮ ನಿಜವಾದ ನಮ್ಮವರು. ಅದು ಏನೇ ಇರಲಿ, ಯಾವುದಕ್ಕೂ ಜಗ್ಗದೆ ಬಗ್ಗದೆ ಮುನ್ನುಗ್ಗಿದರೆ ಬದುಕಲ್ಲಿ ಗುರಿ ಮುಟ್ತೀವಿ ಅಂತಕ್ಕಂಥದ್ದನ್ನು ಮನಗಂಡುಕೊಂಡ ದಿನ ಇದು. ಯಾಕಂದರೆ ಬದುಕಲ್ಲಿ ಇಷ್ಟೇ ನಾ ಜೀವನ ಅಂದ್ಕೊಂಡಿರ್ತಕ್ಕಂಥವ್ರಿಗೆ ಬದುಕಲ್ಲಿ ಇನ್ನೂ ಏನೇನೋ ಇದೆ ಎನ್ನುವುದನ್ನು ನಮ್ಮವರೇ ನಮಗೆ ತಿಳಿಸಿ ಹೇಳಿದಾಗ ಅದಕ್ಕೆ ಬಹುದೊಡ್ಡ ಖುಷಿಯಾಗುತ್ತದೆ. ಅದರಂಥ ಸಂತಸ ಇನ್ನೊಂದು ಕಡೆ ಸಿಗುವುದಿಲ್ಲ. ನಿರೀಕ್ಷೆಯಿಂದ ಇರುವವರು ಅವರು ಯಾವತ್ತೂ ನಮ್ಮವರಲ್ಲ.
ನಿರೀಕ್ಷೆ ಇಲ್ಲದೆ, ಯಾವುದು ಫಲಾಪೇಕ್ಷೆ ಬೇಡದೆ, ನಮ್ಮವರೇ ಇವರು, ಎಲ್ಲಿಯವರೆಗಿದ್ದರೂ ಇವರು ನಮ್ಮ ಜೊತೆಯಲ್ಲಿರ್ತಾರೆ ಅನ್ನುವಂಥ ನಂಬಿಕೆ ಕೊಡುವುದೇನಿದೆಯಲ್ಲ, ಅದು ಬಹುದೊಡ್ಡ ಹಿತಾಸಕ್ತಿಯನ್ನು ಕಾಪಾಡುವಂಥ ಒಂದು ನಿಲುವು ಅಂತಕ್ಕಂಥ ಮಾತನ್ನು ಹೇಳ್ತಾ, ಸಮಸ್ಯೆ ಬಂದರೆ ಎದುರುವುದ ಅವಶ್ಯಕತೆ ಇಲ್ಲ, ಬೇಕಾದ್ದು ಬರಲಿ ಮುನ್ನುಗ್ಗೋಣ, ನಾವೇ ಮಾಡಬೇಕು ನಮ್ಮ ಬದುಕನ್ನು, ನಾವೇ ಕಟ್ಕೊಳ್ಬೇಕು ನಮ್ಮ ಬದುಕನ್ನು. ನಾವು ನಮ್ಮವರು ಎನ್ನುವುದರ ಜೊತೆಗೆ ಆಯ್ಕೆ ನಮ್ಮದಾಗಿರುತ್ತದೆ. ಯಾವುದಕ್ಕೂ ತಲೆ ಕೆಡಿ ತಲೆ ಕೆಡಿಸಿಕೊಳ್ಳದೆ ಮುನ್ನುಗ್ಗಿದರೆ ಬದುಕಲ್ಲಿ ಗುರಿ ಮುಟ್ತೀವಿ. ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಇಂಥದ್ದೇ ವಿಚಾರದೊಂದಿಗೆ ಬರ್ತೀನಿ.